ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲೆ ಅಧ್ಯಕ್ಷ. ಇಂದು ನಾನು ಲೈವ್ ಬರುವ ಉದ್ದೇಶ ಏನೀಗ 3-4 ದಿವಸ ಆಯ್ತು ಮಳೆ ಬಿದ್ದು ರೈತರ ಎಂತಹ ಸಮಸ್ಯೆಯಲ್ಲಿದ್ದಾರೆ ಎಂಬಂಥದಂದ್ರೆ ನಾ ಈಗ ತೋರಿಸ್ಬೇಕಾಗ್ಯದ. ಯಾಕಂತಂದ್ರೆ ಲಕ್ಷ ಗಂಟ್ಲೆ ದುಡ್ಡು ತಂದು ತಮ್ಮ ಹೊಲದಾಗ ಹಾಕಿ ಬೆಳೆ ತೆಗೆಯುವಂತ ಒಂದು ಹಂತದಲ್ಲಿ ಅದು ಅಂತಾರಲ್ಲ, ಒಂದು ಹಿರುಗಳು ಬಾಯಿಗೆ ಬಂದು ನಿಂತು ಕೈಗೆ ಬಂದಿಲ್ಲ ಎಂಬಂಥದಂತಾರೆ ಏನು ಮಾತು ಹೇಳ್ತಾರಲ್ಲ, ಅದು ಸತ್ಯ. ಇಲ್ಲಿ ಸದ್ಯಕ್ಕೆ ನಾವು ಬೀದರ್ ತಾಲೂಕಿನ ಜನವಾಡ ಗ್ರಾಮದಲ್ಲಿದ್ದೇವೆ. ಈ ಕಡೆ ಹೋದ್ರ ನಂತರ ಬೀದರ್ ಬರ್ತದೆ, ಈ ಕಡೆ ಸಂತಪುರ ಔರಾದಕ್ಕೆ ಹೋಗುವಂತ ರಸ್ತೆ ಇದು. ನಾವು ಮಧ್ಯದಲ್ಲಿ ಇಲ್ಲೇನು ಮಾದೇವನ ಗುಡಿ ಅಂತದ, ಮಾದೇವನ ಗುಡಿ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಹಳ್ಳ ಇದು. ಇದ್ರ ಬಾಜುನೇ ಮಾಂಜರ ನದಿ, ನಿಮಗಲ್ಲಿ ಬ್ರಿಡ್ಜ್ ಕಾಣಿಸ್ತಿರ್ಬಹುದು ಅನ್ಕೊಂತ. ಆ ಮಾಂಜರ ನದಿಗೆ ಏನಂತಂದ್ರೆ ನೀರು ಬಂದು ಆ ಕಡೆ ನೀರು ಒತ್ತೆ ಏನಂತಂದ್ರೆ ಈ ಕಡೆ ರೈತರ ಹೊಲಗಳು ಯಾವ ರೀತಿ ಮುಳುಗ್ ಹೋಗಿದಾವೆ ಎಂಬಂತದ್ದು ನಿಮಗೆ ಏನಂತಾರೆ ಇಲ್ಲಿ ದೃಶ್ಯ ಕಾಣಿಸ್ತಿರ್ಬಹುದು. ಇಲ್ಲಿ ನಮ್ಮೊಂದಿಗೆ ಇಲ್ಲಿರ್ತಕ್ಕಂಥ ಏನ ರೈತರಿದ್ರು, ಆ ರೈತರು ತನ್ನ ಹೊಲದಾಗ ಏನ್ ಹಾಕಿದ್ರು ಏನಿಲ್ಲ ಎಂಬಂತದ್ದು ಈಗ ಅವರು ರೈತ ಮಹಿಳೆ ಹೇಳ್ತಾರೆ. ಅವರು ಎಷ್ಟು ಎಕರ್ ಇತ್ತು, ಏನು ಹೊಲದಾಗ ಹಾಕಿದ್ರು, ಮತ್ತದು ಯಾವ ಹಂತದಾಗಿತ್ತು. ಇವ್ರು ಇನ್ನ ಒಂದು ಹೇಳ್ತಾ ಇದ್ದಾರೆ, ಅಲ್ಲಿ ಕಾಣಿಸ್ತಾ ಇದೆ ನಮ್ಮ ಕಣ್ಣಿಗೆ, ಕ್ಯಾಮ್ರಾದಾಗ ನಿಮ್ಗೆ ಕಾಣಿಸ್ತದಲ್ಲೋ, ಲಾಸ್ಟ್ ಅಲ್ಲಿ ಮುಂದ ಆ ಗಿಡಗಳ ಹತ್ರನೇ ಏನಂತಂದ್ರೆ ಒಂದು ಕರ್ರಗೆ ಹಿಂಗೆ ಕ್ಯಾರಿ ಬ್ಯಾಗ್ ಹಾಕಿದ್ ಕಾಣಿಸ್ತದ. ಅದು ಇವ್ರು ಏನಂತಂದ್ರ ಹೆಸರು ಕೊಯ್ದೇನಂತಂದ್ರ ಬಣಮಿ ಒಟ್ಟಿ ಇಕ್ಕಿದ್ರು. ಇಲ್ಲಿ ಇರ್ತಕ್ಕಂತ ಎಲ್ಲಿ ಅದು ಇಲ್ಲಿ ಕಡೆ ಮಧ್ಯೆ ಹೊಲದಾಗ ಏನಂತಂದ್ರೆ ಅದು ಬಣಮೆ ಹಾಕಿಕ್ಕಿದ್ರು. ಅದೇ ನಂತರ ಮಳೆ ನೀರಿಗೆ ಏನಂತರ ಹರ್ಕೊಂಡು ಹೋಗಿ ಏನಂತಂದ್ರ ಅಲ್ಲಿ ಆ ಗಿಡಗಳಿಗೆ ಏನಂದ್ರ ಹೋಗಿ ಹತ್ತದ. ಒಂದ್ ವೇಳೆ ಆ ಗಿಡಗಳು ಇರ್ತಿಲ್ಲ ಅಂತಾರೆ ಅದು ಆ ಕಡೆ ನಂತರ ತರಿದಾಗ ಅಂದ್ರೆ ಹರ್ಕೊಂಡು ಹೋಗ್ತಿತ್ತು. ಜೂಮ್ ಮಾಡಿದ್ರೆ ಕಾಣಿಸ್ತದೆ ನಿಮ್ಗೆ?
ಮಾಡಿದ್ರೆ ಝೂಮ್ ಮಾಡಿ ತೋರಿಸ್ರಿ.
ಕಾಣಿಸ್ತದ?
ಹಾಂ.
ಬಂಧುಗಳೇ, ಇಲ್ಲಿರ್ತಕ್ಕಂಥ ಏನೀಗ ರೈತರು ಯಾವ ಸಮಸ್ಯೆದಾಗಿದ್ದಾರ, ಇದಕ್ಕ ಸರ್ಕಾರ ಏನಂತಂದ್ರೆ ಕೂಡಲೇ ಪರಿಹಾರ ಧನ ಕೊಡ್ಬೇಕು. ಯಾಕೆ ಅಂತಂದ್ರೆ ಆದಷ್ಟು ಬೇಗ ಕೊಡ್ಬೇಕು. ಇವ್ರು ಆಲ್ರೆಡಿ ಈಗಾಗಲೇ ಬಹಳ ದೊಡ್ಡ ಸಮಸ್ಯೆದಾಗಿದ್ದಾರ. ಕೈಯಲ್ಲಿ ಇರ್ತಕ್ಕಂಥ ದುಡ್ಡುಗಳು ಹೊಲದಾಗ ಹಾಕಿ ಕುಂತಾರ. ಏನ್ ಅವ್ರ ಇನ್ನೊಂದು ಕೆಲವೇ ಒಂದು 4 ದಿಂದ 8 ದಿನದಾಗ ಏನಂತಾರ ಮಳೆ ಬೀಳ್ತಿಲ್ಲ ಅಂತಂದ್ರ ಇವ್ರು ರಾಶಿ ಮಾಡ್ಕೊಂಡ ನಂತರ ಮನೆಗೆ ಹೋಗುವಂತ ಹಂತದಲ್ಲಿ ಏನದು ಊಟ ಮಾಡ್ಬೇಕಂತಂದ್ ಇವ್ರೇನ್ ಕೈಗೆ ಒಯ್ದಂತ ತುತ್ತಿಗೆ ಕೈಲಿಂದ ಹುಡ್ದಂಗ ಏನಂತಂದ್ರ ಆಗ ಹೋಗ್ಯದ ಇದು.
ಒಂದು ತಾಸು ಹೋದ್ರೆ ಮನೆಗೆ
ಅದು ಹೇಳ್ತಾ ಇದಾರೆ ನೋಡ್ರಿ ಅವ್ರು ನಮ್ಮ ಇಲ್ಲಿ ಇರ್ತಕ್ಕಂಥ ರೈತ ಮಹಿಳೆಯವ್ರೆ, ಅವತ್ತು ಒಂದಿನ ಮಳೆ ಬರ್ತಿಲ್ಲ ಅಂತಂದ್ರೆ ನಾವು ರಾಶಿ ಮಾಡ್ಕೊಂಡು ಹೋಗ್ಲಾಕ್ ಬಂದಿದ್ದೇವ್ರಿ ನಾವು. ಅದು ಒಂದು ದಿನ ಮಳೆ ಬಂದ ನಂತರ ನಮ್ಗೆ ಬಹಳ ದೊಡ್ಡ ಸಮಸ್ಯೆ ಮಾಡಿಬಿಟ್ಟದಂತ ಹೇಳ್ತಾ ಇರ್ತಾರ. ಇದಕ್ಕೆ ನಾವಂಬದೇನು ಇರ್ತಕ್ಕಂಥ ಏನು ನಮ್ಮ ಜನಪ್ರತಿನಿಧಿಗಳಿದ್ದಾರ ಮತ್ತು ಈಗ ಇರ್ತಕ್ಕಂಥ ಏನು ಕಾಂಗ್ರೆಸ್ ಸರ್ಕಾರ ಇರಲಿ, ಯಾವುದೇ ಸರ್ಕಾರ ಇರಲಿ, ಅಧಿಕಾರದಾಗಿದ್ದಂಥ ಏನು ಒಂದು ಪಕ್ಷದವರು ಅಧಿಕಾರ ನಡೆಸ್ಕೊಂಡು ನಡೀತಾ ಇದ್ದಾರೆ. ಅವ್ರೇನಂತಂದ್ರೆ ಇದಕ್ಕ ಒಂದು ತಿಂಗಳ ಒಳಗಾಗಿ ಈ ಬೆಳೆ ಸಮೀಕ್ಷೆ ಮಾಡಿ ಎಷ್ಟು ಎಕರೆ ಇವ್ರ ಭೂಮಿ ಇತ್ತು, ಅದ್ರಾಗ ಏನೇನ ಹಾಕಿದ್ರು ಎಂಬಂತದೇನಂತಂದ್ರ ಸ್ಪಷ್ಟವಾಗಿ ಮಾಹಿತಿ ತರಿಸ್ಕೊಂಡು ಒಂದು ತಿಂಗಳ ಒಳಗಾಗಿ ಏನಂತಂದ್ರ ಆ ರೈತರ ಖಾತೆಗೆ ಏನಂತಂದ್ರ ಜಮಾ ಮಾಡ್ಬೇಕು ಇವ್ರ ದುಡ್ಡು ಅಂತಂದು ಹೇಳ್ತಾ ಇದ್ದೇವೆ. ಏನೋ 1000 2000 ಕೊಟ್ಟೇನಂತಂದ್ರ ನಾವ್ ಇವ್ರಿಗೆ ಏನಂತಂದ್ರ ನಾವು ಅಷ್ಟು ಕೊಟ್ಟೇವಿ, ಇಷ್ಟು ರೈತರಿಗೆ ಕೊಟ್ಟೇವೆ ಅಂತಂದು ತಾವು ಬಿಲ್ಡಪ್ ಕೊಡೋದು ಬೇಡ. ನಿಜವಾದ ರೈತರು ಇಲ್ಲಿ ಏನು ಸಮಸ್ಯೆದಾಗ ಸಿಲುಕಿದಾರ, ಆ ಸಮಸ್ಯೆದಾಗ ಸಿಲುಕಿನಂತ ರೈತರಿಗೆ ಏನಂತಂದ್ರ ಅವ್ರಿಗೆ ಏನು ಸಿಗಬೇಕಾಗಿತ್ತೋ ಆ ರೀತಿ ಏನಂತಂದ್ರೆ ಅವ್ರಿಗೆ ಸಹಾಯಧನ ಮಾಡಿ ನೀವು ನೀಡ್ಬೇಕಂತಂದು ಹೇಳಿ ಏನಂದ್ರೆ ನಮ್ದು ಮನವಿ ಇರ್ತದ. ಇಲ್ಲಿರ್ತಕ್ಕಂಥ ಏನ್ ನಮ್ಮ ಕನ್ನಡ ಗ್ರಾಮದ ರೈತ ಮಹಿಳೆ ಅವರಿದ್ದಾರೆ, ಅವ್ರೇನಂತಾರೆ ಹೊಲ ಇವತ್ತು ನೋಡಕ್ ಬಂದಿದ್ರು. ಮುಂಜಾನೆ ಕಡಿಮೆ ನೀರಿತ್ತು ಅಂತ ಮತ್ತಿಷ್ಟು ಹೆಚ್ಚಿಗಿನ ನೀರು ಹೆಚ್ಚಿಗೆ ಆಗ್ತಾ ಇದ್ದಾವೆ. ಯಾಕೆ ಇಲ್ಲಿ ಹೆಚ್ಚಿಗೆ ಆಗ್ತಾ ಇದ್ದಾವೆ? ದಿನ ದಿನ ಮಳೆ ಕಡಿಮೆ, ನಿನ್ನ ಮತ್ತ ಮೊನ್ನೆ ರಾತ್ರಿ ಮತ್ತು ನಿನ್ನ ಮತ್ತು ರಾತ್ರಿ ಕೂಡ ಮಳೆ ಬಂದಿಲ್ಲ ಕಡೆಗೆ ನೀರು ಹೆಚ್ಚಾಗ್ತಾ ಇದ್ದಾವೆ. ಕಾರಣ ಏನಂತಂದ್ರೆ ಮ್ಯಾಲ ಇರ್ತಕ್ಕಂಥ ಏನ್ ನಮ್ಮ ಕಾರಂಜ ನೀರು, ಅಲ್ಲಿ ನೀರು ಹೆಚ್ಚಾಗಿನ ಕಡೆ ಏನಂದ್ರೆ ಡೋರ್ಗಳು ಓಪನ್ ಮಾಡಿದ ಕಡೆ ಏನಂತಾರ ಇನ್ನಿಷ್ಟು ಅಂದ್ರೆ ನೀರು ಹೆಚ್ಚಿಗೆ ಬರ್ತಾ ಇದ್ದಾವೆ. ಇವು ಈಗ ಈ ನೀರು ಹೋಗೋ ತನಕ ಅಂದ್ರೆ ಇವ್ರಿಗೆ ಏನು ಬೆಳೆ ತಕ್ಕೊಲಕ್ ಬರಲ್ಲ, ಮತ್ತೆ ಇದ್ದಂತ ಬೆಳೆ ಏನು ಕೆಲಸಕ್ಕೆ ಬರಲ್ಲ ಇದು.
ಏನಾಯ್ತು ಮುಗೀತು.
ಇಲ್ಲಿ ಎಷ್ಟು ಎಕರೆ ಇತ್ತು, ಯಾರ್ದು ಇದು ಅಂಬಂತದ ನಂತರ ಇವರ ರೈತ ಮಹಿಳೆಯವ್ರು ಮಾತಾಡ್ತಾರ. ಯಾಕ ನೀವು ನಿಮ್ದು ಹೆಸರು ಹೇಳ್ರಿ?
ಜಗದೇವಿ.
ಜಗದೇವಿನ.
ಹ್ಞೂ.
ಎಷ್ಟು ಎಕರೆ ಐತ್ರಿ ಇದು ನಿಮ್ದು ಭೂಮಿ?
ಇದು ಈಚಕ 11 ಎಕರೆ, ಆಚಕ್ 3 ಎಕರೆ ಅದ ರೀ ಹಳ್ಳ.
ಈಚೆ ಈಚಕ 11 ಎಕರೆ ಅಂದ್ರೆ ಹಳ್ಳ, ಇಲ್ಲಿ ಮಧ್ಯದಾಗ ಹಳ್ಳ ಇದೇನು ಹೋಗಲ್ಲ
ಹಾಂ ಹಾಂ ಮಧ್ಯದಾಗ ಅದ
ಹಳ್ಳ ಐತ್ರಿ ಅಲ್ಲೊಂದು.
ಹಳ್ಳ ಅಂದ್ರೆ ಹಳ್ಳದ ಈಚಕ 11 ಎಕರೆ 11 ಎಕರೆ, ಆಚಕ್ 3 ಎಕರೆ.
ಮಧ್ಯದಾಗ 11 ಎಕರೆ. ಹಾಂ ಹಾಂ.
ಅಂದ್ರೆ ಏನೇನು ಹಾಕಿದ್ರಿ ಹೊಲದಾಗ?
ಇದು ಪೂರಾ ಸೋಯಾ ಅದ ರೀ.
ಸೋಯಾ ತೊಗರಿನ ಖಾಲಿ ಸೋಯಾನೇ ಎರಡು ಬಿ ಹಾಕಿದ್ರಿ.
ಸೋಯಾ ತೊಗರಿ ಎರಡು ಅದ. ಹಾಂ.
ಆಚಕ
ಆಚಾಕ ಬಿ ಸೋಯಾ ತೊಗರಿ ಅದ, ಮತ್ತು ಏನು 3 ಎಕರೆ ಹೆಸರು.
ಹೆಸರು. ಬಂಧುಗಳೇ, ಸೋಯಾ ಮತ್ತು ತೊಗರಿ ಎರಡೂ ಬೆಳೆ ಆಗ್ತಕ್ಕಂತ ಬೆಳೆ ಅಂತಂದ್ರೆ ಒಂದು ವರ್ಷದ ಬೆಳೆ ಆಗಂತ ಏನಂತಾರೆ ಬೆಳೆ ಹಾಕಿದ್ರು ಇವರು. ಹಾಗಾಗಿ ಏನಂತಂದ್ರ ಇವ್ರಿಗೆ ಸದ್ಯಕ ಈ ಮಳೆ ಎರಡು ಬೆಳೆನೂ ಹೋದು ಇವ್ರದ್ದು. ಈಗ ಮುಂದೆ ಏನಂತಾರೆ ನೀರು ಕಡಿಮೆ ಆಗಿದ ಮೇಲೆ ಮುಂದಿನ ಬೆಳೆ ತಕೊಂಬಂತ ಚಾನ್ಸ್ನು ಯಾಕೆ ಕಾಣಿಸ್ತಾ ಇಲ್ಲ. ಯಾಕಂತಂದ್ರೆ ಈಗ ಬಂತು ದಸರೆ ಬಂತು ಅಂತಂದ್ರೆ ಇದು ಮುಂದಿನ ಬೆಳೆ ಎಲ್ಲಿ ತನಕ ನೀರು ಒಣಗಲ್ಲ.
ಆಯ್ತು.
ಈಗ ನಿಮ್ದು ತೊಗರಿ ಸೋಯಾ, ಇದು ಸಾರಿ ತೊಗರಿದ ಬರಲ್ಲ, ಈಗ ಈ ಹೆಸರು ಮತ್ತು ಸೋಯಾ ಇವು ಯಾವ್ದಾರ ಬೆಳೆ ಏನಂತಂದ್ರೆ ಈಗ ಅದೇನು ಕಾಣಿಸ್ತದಿಲ್ಲ. ಮುಂದಿನ ಬೆಳೆ ಏನು ಸೋಯಾ ಅದನ್ನ ಏನು ತೊಗರಿ ಇದು ಹೆಸರು ಅದನ್ನ ಅದು ಮಣ್ಣಿನ ಒತ್ತಿ ಗೊತ್ತಿತ್ತು ಹೆಸರು ಅದನ್ರಿ.
ಈಗ ಅದು ಮುಳುಗಿಂದ್ರಿ ಹೆಸರು ಅದ, ಅದೇ ಹೆಸರು ಅದ. ಹಾಂ ರೀ.
ಅಂದಾಜು ಎಷ್ಟು ಚೀಲಗಳು ಹಾಕಿದ್ರಿ ಅಕ್ಕ?
3 ಎಕರ್ದು ಐತ್ರಿ.
ಅಚ್ಚ 3 ಎಕರೆದಾಗ ಎಷ್ಟು ಆಯ್ತಿತ್ತು ಅಟೆಲ್ಲ ಒಟ್ಟು ಇದು ಮಾಡಿದ್ರಿ ಮನೆ.
ಹ್ಞೂ ರೀ.
ಬೆಳೆ ಎಲ್ಲ ಚಂದ ಇತ್ತ?
ಚಂದ ಇತ್ತು ರೀ. ಅದು 12 ಚೀಲ ಕೂಲಿ ಹೋದ್ರೆ 12 ಚೀಲ ಐತಿ.
12 ಚೀಲ ಕೂಲಿ ಎಲ್ಲ ಹೋಗ್ನು 12 ಚೀಲರ ಏನಂತಾರೆ ಕಂಪಲ್ಸರಿ ಆಯ್ತಿದ್ವು.
ಹ್ಞೂ ಹ್ಞೂ ಐತಿ.
ಈಗೇನದು ತೆಗಿಯಂತ ಹಂತದಾಗೆ ಮಳೆ ಬಂತ ಮತ್ತೆ ಹೊಡೆದು
ತೆಗ್ದು ಹಿಂಗೂ ಹೊಟ್ಟಿದೇವ್ರಿ, ಒಂದು ಚೀಲ ರಾಶಿ ಭೀ ಆಗೈತಿ.
ಓಹೋ, ಮಷಿನ್ ಬಂದಿತ್ತ? ನಮ್ಮ ಮಷಿನ್ ಬಂದಿತ್ತು ಅಂತ ಟೈಮಿನ ಮಳೆ ಬಂದು.
ಮತ್ತೇನು ಬಂದಿತ್ತು. ಮಳಿ ಬಂದು ಬಂದ್ ಮಾಡಾಕ್ಬಿಟ್ಟು ಮತ್ತು ಮರುದಿನ ರೋಡಿಗೆ ತಂದು ಹಾಕ್ಬೇಕಂದ್ರೆ ಭೀ ಪೂರ ನೀರೇ ಬಂದದು.
ಹ್ಮ್ ಏ
ಇಟ್ಟು ಇಟ್ಟು ನೀರೇ ಹೋಗುತ್ತಿದ್ದೇವ್ರಿ.
ಈಗ ಬೆಳೆನೂ ಹೋಯ್ತು, ಎಲ್ಲನೇ ಹೋಯ್ತು.
ಹಾಂ, ಎಲ್ಲನೇ ಹೋಯ್ತದ. ಈಗ ಅದಕ್ಕೆ ನೋಡಕ್ ಹೋದ್ರು ಥೋಡೆ ಥೋಡೆ ನೀರೇ ಒತ್ತು ಹೊಂಟ್ತು.
ಹಬ್ಬ
ಮತ್ತೆ ಈಗ ಏನು ಮಾಡೋಕ್ಕಾಗಲ್ಲ.
ಹೌದೌದು, ಏನು ಮಾಡೋಕ್ಕಾಗಲ್ಲ, ನೀರು ಇಲ್ಲ. ಒಟ್ಟದಾಗ 11 ಎಕರೆ ಒಂದು 3 ಎಕರೆ ಏನಂತಂದ್ರೆ 14 ಎಕರೆ ಜಮೀನ್ ಏನಂತಂದ್ರೆ ಪಾಪಿ ಅವ್ರದ್ದು ಏನಂತಂದ್ರೆ ಬೆಳೆ ಪೂರಾ 14 ಎಕರೆದಾಗ ಏನಂತಂದ್ರೆ ನೀರು ಬಂದು ನಿಂತದ.
ಹ್ಞೂ.
ಇದೇ ರೀತಿ ನಮ್ಮ ರಾಜ್ಯದಲ್ಲಿ ಏನಂತಂದ್ರೆ ರೈತರು ಏನಂದ್ರೆ ಬಹಳ ದೊಡ್ಡ ಸಮಸ್ಯೆದಾಗ ಸಿಲುಕಿದಾರ. ಇದಕ್ಕೆ ಪರಿಹಾರ ಏನಂತಂದ್ರ ಆದಷ್ಟು ಬೇಗ ಈ ಸರ್ಕಾರ ನಡ್ಸಕಂತವ್ರಿಗೆ ಏನಾರ ಸ್ವಲ್ಪ ಜರ ರೈತರ ಬಗ್ಗೆದಾಗ ಏನಂತಾರೆ ಕಾಳಜಿ ಇದ್ರ, ಇನ್ನೇನೀಗ ಅಲ್ಲಿ ಇಲ್ಲಿ ಸ್ಟೇಜ್ ಮೇಲೆ ನಾವು ರೈತರಿಗೆ ಹಾಂಗ್ ಮಾಡಿದ್ದೇವು, ಹಿಂಗ್ ಮಾಡಿದ್ದೇವು, ಆ ರೀತಿ ಮಾಡ್ತೇವೆ, ಈ ರೀತಿ ಮಾಡ್ತೇವೆ ಅಂತ ಬಿಲ್ಡಪ್ ಕೊಡ್ತಕ್ಕಂತಹ ಏನು ಜನಪ್ರತಿನಿಧಿಗಳಿದ್ದಾರ, ಅವರೆಲ್ಲರೂ ಇವತ್ತೇನಂತಂದ್ರ ಈ ರೈತರ ಬಗ್ಗೆದಾಗ ಏನಂದ್ರೆ ಗಮನ ಹರಿಸಿ ಪ್ರತಿಯೊಬ್ಬ ಶಾಸಕ ಏನಂತಂದ್ರ ಒತ್ತಡ ಹಾಕ್ಬೇಕು. ಇರ್ತಕ್ಕಂಥ ಏನ ಮುಖ್ಯಮಂತ್ರಿಗಳ ಮೇಲೆ ಏನಂತಾರ ಒತ್ತಡ ಹಾಕಿ ಒಂದು ತಿಂಗಳ ಒಳಗಾಗಿ ನಂತರ ಇವ್ರಿಗೆ ಪರಿಹಾರ ಧನ ಏನಂತಾರೆ ಇಸ್ಕೊಡ್ಬೇಕಂತಂದು ಹೇಳಿ ಏನಂತಾರ ನಮ್ಮದು ಮನವಿ ಇದೆ. ಒಂದ್ ವೇಳೆ ಇವರ ಶಾಸಕರಾಗ್ಲಿ ಅಥವಾ ಸರ್ಕಾರ ಆಗ್ಲಿ ಇದ್ರ ಬಗ್ಗೆದಾಗ ಕ್ರಮ ತಕೊಂಡು ಕೂಡಲೇ ಕ್ರಮ ತಕೊಂಡು ಒಂದು ತಿಂಗಳ ಒಳಗಾಗಿ ಏನಂತಂದ್ರ ಇವ್ರಿಗೆ ಪರಿಹಾರ ಧನ ಕೊಡ್ಲಿಲ್ಲ ಅಂತಂದಾಗ ನಾವು ನಮ್ಮ ಪಕ್ಷದ ಜೊತೆಗೆ ಏನಂತಂದ್ರ ರೈತರಿಗೆ ತಕೊಂಡ್ ಏನಂತಂದ್ರೆ ನಾವು ಇಡೀ ರಾಜ್ಯಾದ್ಯಂತ ಏನಂತಂದ್ರೆ ನಾವು ನಮ್ಮ ಪಕ್ಷದಿಂದ ಹೋರಾಟ ಮಾಡ್ತೇವೆ ಅಂತಂದು ಹೇಳಿ ಏನಂತಂದ್ರ ಲೈವ್ ಮುಗಿಸ್ತೇನೆ. ಜೈ ಹಿಂದ್, ಜೈ KRS. ಈ ಕಡೆ ತೋರಿಸ್ಬಿಡ್ತೀನಿ. ಕಡಿಮೆ ಕಡಿಮೆ ಬಂದ್ ಮಾಡಿ.